ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlog. ಸಂಜೆ ಈವ್ನಿಂಗ್ ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆ ಹತ್ರ ನವಿಲ್ಗೆ ನವಿಲು ಬಂದಿತ್ತು. ಅದು ನವಿಲು ಮಾತ್ರ ಮಾಮೂಲಿ ಯಾವಾಗಲೂ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮ ಮನೆ ಹತ್ರ ತುಂಬ ಓಡಾಡ್ತಾ ಇರ್ತೀವಿ, ಮಳೆಗಾಲ ಅಲ್ವಾ, ಇವಾಗ ಜೋಳ ಎಲ್ಲ ಹಾಕ್ತಾ ಇರ್ತೀವಿ ಅಂತ ಎಲ್ಲ ಬರ್ತಾ ಇರುತ್ತೆ. ಇವತ್ತು ಮಾತ್ರ ಗರಿ ಬಿಚ್ಚಿಬಿಟ್ಟಿತ್ತು. ಎಷ್ಟು ಚೆನ್ನಾಗಿ ರೆಕ್ಕೆ ಬಿಚ್ಚಿ ಇದು ಮಾಡ್ತಿತ್ತು ಅಂದರೆ ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಗುಡುಗುಡು ಅಂತ ಓಡ್ ಹೋಗ್ತಾ ಇದ್ದೀನಿ.
ಸುಸ್ತಾಯಿತು, ಓಡಿ ಬರ್ತಾ ಇದ್ದೀನಿ. ಅಲ್ಲಿ ನೋಡೋಣ ಅಂದ್ಬಿಟ್ಟು ನವಿಲ್ಗೆರೆದು. ಅಷ್ಟೊತ್ತಿಗೆ ದೂರದಿಂದ ಮಾ
ನೋಡಿ ಹೆಂಗೆ ಆರೋಗ್ಬಿಡ್ತು. ನಾನು ಬರೋಷ್ಟೊತ್ತಿಗೆ ನೋಡ್ಬಿಟ್ಟು, ನಾನು ಬರೋದು ನೋಡಿಬಿಟ್ಟೆ ಆರೋಗ್ಬಿಡ್ತು. ನಾನು ನೋಡಿದೆ ನವಿಲ್ಗೆರೆ ಏನು ಬಿದ್ದಿರಲಿಲ್ಲ. ಅದಕ್ಕೆ ಹೋಗಿ ಮತ್ತೆ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ.
ಮುಖ ತೊಳ್ಕೊತಾ ಇದ್ದೆ, ಹಂಗೆ ಓಡಿ ಬಂದಿದ್ದೀನಿ ನೋಡಿ, ಸಿಕ್ಕಲೇ ಇಲ್ಲ. ಅದು ನವಿಲ್ಗೆರೆ ಬಿದ್ದಿರುತ್ತೆ, ಒಂದೊಂದ್ಸಲಿ ಬೀಳುತ್ತೆ, ಈ ಸತಿ ಯಾಕೋ ಬಿದ್ದಿಲ್ಲ. ಅದು ಆ ಥರ ರೆಕ್ಕೆ ಬಿಚ್ಚಿ ಇದು ಮಾಡಿದ್ರೆ ಎಲ್ಲ ಉದ್ರೋಗ್ಬಿಟ್ಟಿರುತ್ತೆ. ಇವಾಗ ಅಷ್ಟು ದೂರ ಓಡಿ ಬಂದೆ, ಇವಾಗ ನಡ್ಕೊಂಡು ಮತ್ತೆ ಹೋಯ್ತಾ ಇದ್ದೀನಿ ಮನೆ ಹತ್ರ. ಮುಖ ತೊಗೊಂಡಿದ್ದೆ, ಅಯ್ಯಪ್ಪ. ಸಂಜೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಕ್ಲೈಮೇಟ್ ನೋಡಿ. ಮೋಡ ಅಂತೂ ಏನು ಸೂಪರಾಗಿದೆ ಅಂತ. ನಿಮಗೆ ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ಇದ್ರಾಗ ಕಾಣ್ಬೋದು ಅಷ್ಟೇ, ಮಾತ್ರ ರಿಯಲ್ಲಿಗೆ ಮಾತ್ರ ಒಂದು ಸೆಕೆಂಡ್ ಏನು ಸೂಪರಾಗಿ ಕಾಣಿಸಿದೆ ಅಲ್ಲ ಮೋಡ, ಒಂಥರ ನೊರೆ ಥರ ಕಾಣ್ತಾಯಿದೆ, ಸೋಪಿನ ನೊರೆ ಥರ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಪೀಸ್ಫುಲ್ಲಾಗಿದೆ. ಯಾವ ಗಲಾಟೆ ಇಲ್ಲ, ಏನೂ ಇಲ್ಲ, ಒಂಥರ ಚೆಂದ ಹಳ್ಳಿ ವಾತಾವರಣ ಒಂಥರ ಅಲ್ವಾ. ನಿಮಗೆಲ್ಲ ನಿಮಗೆಲ್ಲ ಈ ಥರ ಅನಿಸುತ್ತೆ ಹೇಳಿ? ನನಗೆ ಮಾತ್ರ ಹಳ್ಳಿಲಿರೋದೇ ಇಷ್ಟ, ಆದರೆ ದುಡ್ಡೊಂದಿರಬೇಕು ಅಷ್ಟೇ ಮಾತ್ರ. ಅಯ್ಯಪ್ಪ, ದುಡ್ಡಿದ್ರೆ ಮಾತ್ರ ಎಲ್ಲ ನಡೆಯೋದು ಜೀವನ, ಅದು ನಿಜ ತಾನೇ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಉಕ್ಕೆ ನೆಲದಲ್ಲಿ ನಡ್ಕೊಂಡು ಹೋಗೋದೇ ಅಪ್ಪ, ಕಾಲು ನೋವು ಬರ್ತತೆ. ಇನ್ನೂ ಟೈಮ್ ಆಯಿತು, ಹಾಲು ಕರ್ಕೋಬೇಕು ಇವಾಗ. ಸಂಜೆ ಇನ್ನೇನು ಆಯಿತು, ಐಕ್ಳಿಗೆಲ್ಲ ಹಾಲು ಕೊಟ್ಬಿಟ್ಟು ಹಾಲೆಲ್ಲ ಕರ್ಕೊಂಡು ಇನ್ನೇನು ಕೆಲಸ ಇಲ್ಲ. ರಾತ್ರಿಗೆ ಇನ್ನೇನಾದ್ರು ಮಾಡ್ಕೊಂಡು ಊಟ ಮಾಡೋದಷ್ಟೇ. ನಮ್ಮ ಮನೆ ಹತ್ರ ಅದು ಏನು ಗೊತ್ತಾ, ನವಿಲ್ಗೆರೆ ನಾವು ಡೈರೆಕ್ಟಾಗಿ ಹೋಗಿ ಸ ಸ್ಟ್ರೈಟಾಗಿ ಹೋಗ್ಬಿಟ್ರೆ ಮುಂದ್ಗಡೆ ಓಡೋಗ್ಬಿಡುತ್ತೆ. ದೂರ ಇದ್ದರೆ ನಾವು ನೋಡೋಕೆ ಚೆಂದ. ಆ ದೂರದಿಂದ ವೀಡಿಯೋ ಮಾಡಿಕೊಂಡೆ, ಹತ್ತದಲ್ಲಿ ಹೋಗು ಅಂತಂದ್ರೆ ನನ್ನ ತಂಗಿ, ಸರಿ ಅಂತ ಹೋಗೋಣ ಅಂತ ಹೋದೆ, ಓಡೋಯ್ತು. ನೋಡಿ ಎಷ್ಟು ಕೂಗ್ತಾ ಇರ್ತವೆ ಗೊತ್ತಾ ನವಿಲ್ಗೆ.
ಇವಾಗ ವಾಪಸ್ ಮನೆ ಹತ್ರ ನಡ್ಕೊಂಡು ಹೋಗ್ತಿದ್ದೆ. ಐಕ್ಳೆಲ್ಲ ಏನೇನೋ ಕಣ್ಣೆ ಮುಚ್ಚೆ ಅಂತೆ ಅದು ಇದು ಏನೇನೋ ಆಟ ಆಡ್ತಾಯಿದ್ವು. ಒಂದ್ಸಲ ಆಟ ಆಡ್ತಾ ಒಂದ್ಸಲ ಕಿತ್ತಾಡ್ತಾವೆ ಹಂಗೆ. ಓ ನನ್ನ ಅಕ್ಕ ಹಿಂಗೆ ಮಾಡಿದ್ಲು, ಅಣ್ಣ ಹಿಂಗೆ ಮಾಡ್ದ ಇಂಥ. ಇನ್ನು ಅಕ್ಕನ ಮಕ್ಳು ತಂಗಿ ಮಕ್ಕಳೆಲ್ಲ ಇರ್ತಾವಲ್ಲ, ಎಲ್ಲವೂ ಆಟ ಆಡ್ಕೊತಾ ಇದ್ವು.
ಐಕ್ಳೆಲ್ಲ ಏನೋ ಆಟ ಆಡ್ತಾ ಇದ್ದಾವೆ.
ಇನ್ನು ಒಂದ್ಸಲ ಬಿದ್ದಿರುತ್ತೆ, ಇವಾಗ ಯಾಕೋ ಈ ಸತಿ ಬಿದ್ದಿಲ್ಲ. ಅಂದರೆ ಎಲ್ಲ ಸೇರ್ಕೊಂಡು ಕಿತ್ತಾಡ್ತಾಯಿದ್ರೆ ಏನೋ ಬಿದ್ದೋಗ್ತವೇನೋ ಗೊತ್ತಿಲ್ಲ. ನವಿಲು ಗರಿ ಸಿಕ್ಕಲೇ ಇಲ್ಲ.
ಅದಕ್ಕೆ ಇವಾಗ ಸರಿ ಇನ್ನು ಸಂಜೆ ಆಯ್ತು, ಎಲ್ಲ ಎಮ್ಮೆಲ್ಲ ನನ್ನ ಅಕ್ಕನ ಮಗಳು ಹಿಡ್ಕೊಂಡು ಹೋಗ್ತೀನಿ ನಾನು ಅಂತ ಅಂದಿದ್ಲು, ಹಿಡ್ಕೊಂಡು ಹೋಗ್ತೀನಿ. ಇವನು ಅಷ್ಟೇ ನನ್ನ ಆ ಅಕ್ಕನ ಮಗ ಅವನು ಅಷ್ಟೇ ಕರ ಹಿಡ್ಕೊಂಡು ಹೋಗ್ತೀನಿ. ಇವೆಲ್ಲ ಕಂಪ್ಲೇಂಟ್ ಹೇಳ್ತಾ ಇದ್ವು, ಅವ್ನು ಹಿಂಗೆ ಅಣ್ಣ ಹಿಂಗೆ ಅಂತ.
ಸಿಹಿ ಸಿಹಿ ಐತೆ.
ಅದು ಹಸು ಗುದ್ದೋದಿಲ್ವಲ್ಲ, ಅದಕ್ಕೇ ಎಲ್ಲ ಹೋಗ್ಬಿಟ್ಟು ಹಾಲು ಕರ್ಕೊಂಡು ಹಾಲು ಕರ್ಕೊಂಡು ಕುಡಿತಾ ಇದ್ದಾವೆ. ಅದು ಗಬ್ಬಾಗಿದೆ, ಹೊಟ್ಟೆಯೊಳಗೆ ಬೇರೆ ಪಾಪು ಇದೆ, ಬೇಡ ಬೇಡ ಅಂದ್ರೂ ಕೇಳ್ತಾರೆ, ಅದು ಏನು ಮಾಡೋದಿಲ್ಲ ಯಾರಿಗೂ. ಇನ್ನು ಸಂಜೆ ಆಯಿತು, ಹಾಲಿನ ಕ್ಯಾನೆಲ್ಲ ತೊಳ್ಕೊತಾ ಇದ್ದೆ. ಅಕ್ಕರೆಲ್ಲ ಹಾಲು ಕರ್ಕದಿರು, ನಾನು ತೊಳೆದ್ಬಿಟ್ಟೆಲ್ಲ ಅದು ಎತ್ತಿಕ್ತೆ. ಇವಾಗ ಅಕ್ಕ ಎಲ್ಲ ಹಾಲು ಕರ್ಕೊಟ್ಲು, ನಾನು ಅದಕ್ಕೇ ಕಾಫಿ ಇಟ್ಬಿಟ್ಟು ಮಕ್ಳಿಗೂ ಹಾಲೆಲ್ಲ ಕಾಯಿಸ್ಕೊಳಂತ ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಎಮ್ಮೆ ಹಾಲು ಬೆಳಗ್ಗೆ ಹೊತ್ತು ಕರ್ಕೊತಾಳೆ, ಇವಾಗ ಹಸಿನ ಹಾಲು ಗಟ್ಟಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇವಾಗ ಕಾಫಿ ಇಡೋಣ ಅಂದ್ಬಿಟ್ಟು ಕಾಯಿಸ್ಕೊಂಬಂದೆ. ಸಪ್ರೇಟ್ ಸಪ್ರೇಟ್ ಮಾಡ್ತೀನಿ, ಅವ್ರಿಗೆ ಹಾಲು ಕಾಯಿಸ್ಕೊತೀನಿ, ನಮಗೆ ಎಷ್ಟು ಬೇಕೋ ಕಾಫಿ ಒಂದು ನಾಲ್ಕೈದು ಲೋಟ. ಇನ್ನು ನಾವು ನಾ ಅಮ್ಮ ಮಾತ್ರ ನಾನೇನು ಜಾಸ್ತಿ ಕುಡಿಯಲ್ಲ, ಕುಡಿತೀನಿ ಒಂದ್ಸಲ ತಲೆನೋವು ಬಂದರೆ ಒಂದ್ಸಲ ಕುಡಿತೀನಿ, ಒಂದ್ಸಲ ಕುಡಿಯೋದೇ ಇಲ್ಲ. ಇವಾಗ ಇಲ್ಲಿ ಬಂದು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಅಂದರೆ ಚಳಿ ಚಳಿ ಆಗ್ತಿರ್ತಲ್ಲ, ಹೊರಗಡೆ ಕೂತಿರ್ತೀವಿ, ಗಾಳಿ ಚೆನ್ನಾಗಿರುತ್ತೆ ಕುಡಿಯೋದು ಅಂದ್ಬಿಟ್ಟು ನಾನು ಕಾಫಿ ಮಾಡಿದೆ. ಎಷ್ಟು ಚೆನ್ನಾಗಿದೆ, ಒಂಚೂರು ನೀರು ಹಾಕಲ್ಲ. ಈ ಐಶು ಬೇರೆ ಇದು ಮಾಡ್ತಾ ಇಲ್ಲ, ಕೂಗ್ತಾ ಇಲ್ಲ, ಅದಕ್ಕೆ ಅದಕ್ಕೂ ಹಾಕ್ಬಿಟ್ಟು ನಾನು ಇವಾಗ ಆ ಕಡೆ ಹಾಲು ಈ ಕಡೆ ಕಾಫಿ ಇಟ್ಟು ಅವ್ರಿಗೂ ಮಕ್ಕಳಿಗೆಲ್ಲ ಕಾಯಿಸ್ಕೊಟ್ಬಿಟ್ರೆ ಇನ್ನು ಸಾಂಬಾರು ಏನಾರ ಮಾಡ್ಕೊಂಡು ಊಟ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಏನು ಸಾರು ಮಾಡೋದಂತಲೇ ಯೋಚನೆ, ಯಪ್ಪ ಸಾಕಾಗಿ ಹೋಗುತ್ತೆ ತೆಗೆನೆ. ಇವಾಗ ಕಾಫಿ ಮಾಡ್ಕೊಂಡು ಇವಾಗ ಕುಡಿತಾ ಇದ್ದೀನಿ.
ಚಿಕ್ಕೆ ಚಿಕ್ಕೆ, ಓ ಚಿಕ್ಕೆ, ವೈಟ್ ಹಸುಗೂ ಇದಕ್ಕೂ ಏನ್ ಸಂಬಂಧ? ಓ ಕಾಫಿ ಪುಡಿ ನೋಡ್ಕೊಳ್ರಿ ನೋಡ್ಕೊಳ್ರಿ, ಹಿಂಗೆ
ಕಾಪಿ ಮಾಡೋದು ಹಿಂಗೆ ಯಾರಿಗಾರು ಗೊತ್ತಿಲ್ಲ ಅಂದ್ರೆ ನೋಡಿ ಕೇಳ್ರಿ ಇವ್ರ ಹತ್ರ.
ಹಾ ನೋಡ್ಕೊಳ್ರಿ, ಟೀ ಯಾರಿಗಾರು ಗೊತ್ತಿಲ್ಲ ನೋಡ್ರಿ.
ಕಾಫಿ ಕಾಫಿ ಪುಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇಲ್ಲಿ ಊರಲ್ಲಿ, ಅಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಬರೀ ಸನ್ರೈಸು, ಎವಿಸ್ಟಾ ಮತ್ತು ಈ ಥರ ಬ್ರೂ ಅಂತ ಆ ಥರ ಇರುತ್ತೆ, ಅದು ಚೆನ್ನಾಗೇ ಇರೋದಿಲ್ಲ. ಇದು ಆಲೂರು ಕಾಪುಡಿ ಇಲ್ಲಾಂದರೆ ಚಿಕ್ಕಮಗಳೂರು ಕಾಪುಡಿ ಈ ಥರದ್ದು ನಾವು ಹಾಲಲ್ಲಿ ಹಾಕ್ಬಿಟ್ಟು ಸೋಸ್ಕೊಂಡು ಕುಡಿದ್ರೆ ಎಷ್ಟು ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಮಾತ್ರ ಸೂಪರಾಗಿರುತ್ತೆ ಮಾತ್ರ. ಅದಕ್ಕೆ ಈ ಥರದ್ದು ನನಗಿಷ್ಟ. ಅದಕ್ಕೆ ಹೋಗ್ಬೇಕಾದ್ರೆ ತಗೊಂಡು ಹೋಗೋಣ ಬಿಡು ಊರಿಗೆ, ಬೆಂಗಳೂರಿಗೆ. ನನಗೆ ಯಾವಾಗಾರ ತಲೆನೋವು ಬಂದರೆ ಸ್ಟ್ರಾಂಗಾಗಿ ಕುಡಿಬೋದು. ಈ ಈ ಕಾಫಿ ಕುಡಿದ್ರೆ ಅಷ್ಟಾಗಿ ಹೀಟಾಗಲ್ಲ. ಅಪ್ಪ ಇದು ಎವಿಸ್ಟಾ ಕುಡಿತಾ ಇದ್ನಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಯಪ್ಪ, ಅದಕ್ಕೆ ಬಿಟ್ಬಿಟ್ಟಿದ್ದೀನಿ ನಾನು, ಕುಡಿಯೋದೇ ಇಲ್ಲ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮಾತ್ರ ಗಟ್ಟಿ ಹಾಲಲ್ಲಿ ಕಾಫಿ ಮಾಡ್ತಾಯಿದ್ದೆ. ಯಾರ್ಯಾರಿಗೆ ಈ ಥರ ಆ ಕಾಫಿ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಮಾತ್ರ. ಕಾಫಿ ಯಾರಿಗಿಷ್ಟ, ಟೀ ಯಾರಿಗಿಷ್ಟ? ಅದಕ್ಕೆ ನಾನು ಸರಿ ಅಂದ್ಬಿಟ್ಟು ನಮ್ಮ ಮಕ್ಕಳು ಅಕ್ಕನ ಮಗಳಿಗೆ ಕೊಟ್ಟೆ, ತಗೊಂಡೋಗಿ ಅಲ್ಲಿ ಚಿಕ್ಕಿಯರೆಲ್ಲ ಇದ್ದಾರಲ್ಲ ದೊಡ್ಡಮ್ಮ, ಚಿಕ್ಕಿಗೆಲ್ಲ ಕೊಡು ಅಂತ ಅಂದೆ. ಅವಳು ಕಾಯಿಸ್ಕೊಂಡೋಗಿ ಅಲ್ಲೆಲ್ಲ ಹಾಲು ಕರ್ಕೊತಿದ್ದೆ, ಅದಕ್ಕೆ ತಗೊಂಡೋಗಿ ಕೊಡ್ತಾಯಿದ್ದೆ. ನನ್ನ ತಂಗಿ ಎಲ್ಲ ಇದ್ದರು, ಎಲ್ಲ ಕಾಯಿಸ್ಬಿಟ್ಟು ಇನ್ನು ಹಾಲಿನ ಗಾಡಿ ಬಂತು, ಇನ್ನೇನು ಹಾಲು ತಗೊಂಡೋಗ್ತಾರೆ. ಅದಕ್ಕೇನೆಲ್ಲ ಹಾಲಿಗೆಲ್ಲ ಕ್ಯಾನ್, ಅಕ್ಕನೂ ಸಪ್ರೇಟ್, ನನ್ನ ತಂಗಿ ಸಪ್ರೇಟ್, ನಾವು ಸಪ್ರೇಟ್, ಎಲ್ಲ ಬೇರೆ ಬೇರೆ ಹಸುಗಳಿದೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಲು ಕರ್ದು ಹಾಕ್ಕೊಳ್ತೀವಿ. ಅವರೇ ಗಾಡಿ ಬರುತ್ತೆ ತಗೊಂಡು ಹೋಗ್ತಾರೆ. ಸರಿ ಅಂದ್ಬಿಟ್ಟು ಕಾಫಿ ಮಾಡಿಕೊಟ್ಟೆ. ಇನ್ನೇನಿಲ್ಲ, ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಕೊಟ್ಟೆ, ಅವರು ಹಾಲು ಕುಡೀಲಿ. ಆಮೇಲೆ ಇನ್ನು ಸಾಂಬಾರು ಏನಾರ ಮಾಡ್ಕೊಂಡ್ರಾಗುತ್ತೆ ಬೇಗನೆ. ಫಸ್ಟ್ ಇಲ್ಲಿ ಕೆಲಸ ಮಾಡಿಬಿಟ್ಟು ದನಗಳಿಗೆಲ್ಲ ಅದನ್ನು ಏನೇನು ಮಾಡಬೇಕೆಲ್ಲ ಮಾಡಿಕೊಂಡ್ರೆ ಒಳಗೋದ್ರೆ ಇನ್ನು ಮತ್ತೆ ರಾತ್ರಿಗೆ ಮೇವು ಹಾಕ್ಬೇಕಷ್ಟೆ, ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ.
ಮೇವು ಹಾಕೋದಷ್ಟೇ. ಇವಾಗ ಹಾಲಿನ ಗಾಡಿ ಬಂತು, ಹಾಲೆಲ್ಲ ಹಾಕ್ಬಿಟ್ಟು ನಾವು ಇವಾಗ ಕೊಟ್ಟು ಕಳಿಸ್ತಾ ಇದ್ದೀವಿ.
ಏನಿಲ್ಲ ಬಿಡು. ಅಕ್ಕೆ ನಿಂದಲ್.
ಹಾಲಿನ ಗಾಡಿ ಬಂತು, ಇವಾಗ ತಗೊಂಡೋಯ್ತು. ಮಳೆ ಬಂದರೆ ಮಾತ್ರ ಫುಲ್ಲು ಎಳ್ದಾಡುತ್ತೆ, ತ್ಯಾವಾಗಿರುತ್ತಲ್ಲ. ಒಂದ್ಸಲಿ ಬರ್ತಾರೆ, ಒಂದ್ಸಲಿ ಬರೋದಿಲ್ಲ. ನಾವಿಲ್ಲಾಂದರೆ ಹಾಕಿ ಬರ್ಬೇಕು ಮೇಲ್ಗಡೆ ಹೋಗ್ಬಿಟ್ಟು. ಇವಾಗ ಇದು ಈವ್ನಿಂಗ್, ಇದು ಬೆಳಗ್ಗೆ ವ್ಲಾಗು. ಅದು ನೈಟ್ ಇನ್ನೇನು ಊಟ ಮಾಡಿಲ್ಲ ಮನ್ಕೊಂಡ್ವಿ. ಇನ್ನು ಬೆಳಗ್ಗೆ ಎದ್ದೆ, ಮಳೆ ಬಂದಿರೋಕ್ಕೆ ಅದಕ್ಕೆ ಎಷ್ಟು ತಣ್ಣಗಿತ್ತು ಅಂದರೆ ವೆದರು ಒಂಥರ ಚಿಲ್ಲಾಗಿತ್ತು, ಕೂಲಾಗಿ, ಒಂಥರ ಸೈಲೆಂಟಾಗಿ ಫುಲ್ಲು ಚಿಲಿಪಿಲಿ ಪಕ್ಷಿಗಳ್ದು ಪ್ರಾಣಿಗಳ್ದು ಮತ್ತು ಗಾಳಿದು ಸೌಂಡ್ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ. ಸರಿ, ಇದು ಬೆಳಗ್ಗೆ ಕರೆಂಟ್ ಕೊಟ್ಟಿದ್ರು ಆರು ಗಂಟೆಗೆ ಕೊಟ್ಟಿದ್ರು. ನಾನು ಅದಕ್ಕೆ ಬೋರ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಹೋಗ್ತಿದ್ದೆ. ಅಲ್ಲಿ ನೋಡಿದ್ರೆ ಫುಲ್ ನವಿಲ್ ನವಿಲುಗಳು ಎಷ್ಟು ಚೆನ್ನಾಗಿ ನವಿಲುಗಳು ಹೋಗ್ತಾ ಇದ್ವಿ ನೋಡಿ. ನಿಮಗೆ ತೋರಿಸ್ತೀನಿ. ನಮ್ಮ ಮನೆ ಹತ್ರ ನಾವು ಯಾವಾಗಲೂ ಬರ್ತಾನೆ ಇರ್ತವೆ, ಒಂದಲ್ಲ ಒಂದು. ಬೆಳಗ್ಗೆ ಇವಾಗ ನಾವು ಜೋಳ ಹಾಕೋ ಸೀಸನ್ ಅಲ್ವಾ, ಅದಕ್ಕೇ ಬರ್ತಾ ಇರ್ತವೆ ನೋಡಿ. ಮತ್ತೆ ಒಂದು ನಾಲ್ಕೈದು ನವಿಲುಗಳಿದ್ವು, ಅವೂ ಅಲ್ಲಿ ಹಂಗೇನೆ ಕ್ಲಿಪ್ಪಿಂಗ್ಸ್ ಹಂಗೆ ತಗೊಂಡೆ. ಇವಾಗ ಬೋರ್ ಸ್ಟಾರ್ಟ್ ಮಾಡೋಕೆ ಬಂದೆ. ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ಆರೂವರೆಯಿಂದ ಹತ್ತು ಗಂಟೆಗೆ ಹಂಗೆ ಹಿಂಗೆ ಮಾಡ್ಸೋಕೆ ಎಂಟು ಗಂಟೆ ಎಂಟೂವರೆ ಆಗುತ್ತೆ. ಇನ್ನು ಕರೆಂಟೇ ಹೋಗ್ಬಿಡುತ್ತೆ. ಇಲ್ಲಿ ನೋಡಿದ್ರೆ ಪೈಪು ನಾನು ಸ್ಟಾರ್ಟ್ ಮಾಡಿದೆ, ಇಲ್ಲಿ ಜೋರಾಗಿ ಬಂತಲ್ಲ ಕಿತ್ಕಂತ, ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ನಾನು ಪೈಪ್ನ ಕ್ಲೋಸ್ ಮಾಡಿದೆ. ಕ್ಲೋಸ್ ಮಾಡಿಬಿಟ್ಟು ನಾನು ಇವಾಗ ಮನೆ ಹತ್ರಲ್ಲಿ ಪೈ ಡ್ರಮ್ಮಿಗೆ ತುಂಬಿಸ್ಕೋಬೇಕಲ್ವಾ. ಎಷ್ಟು ಫ್ರೆಶ್ ವಾಟರ್ ಗೊತ್ತಾ ನೋಡಿ, ಭೂಮಿಯಿಂದ ಬರೋದು. ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಪೈಪ್ ಕಲೆಕ್ಷನ್ಸ್ ಅದನ್ನು ಬೇರೆ ಬೇರೆ ಈ ಗಾಡಿಯಿಂದ ಹಾಕ್ಸ್ಕೊಂಡು ನಾವು ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಕುಡಿತೀವಿ. ಇದು ಫ್ರೆಶ್ಶಾಗಿ ಬರುತ್ತೆ ನೀರು. ನಾನು ಅದಕ್ಕೇ ಅಲ್ಲೇ ಬಾಯಿ ತೊಳ್ಕೊಂಡೆ. ಎದ್ದಿದ ತಕ್ಷಣ ಹೋದೆ ಬೋರ್ ಸ್ಟಾರ್ಟ್ ಮಾಡೋಕ್ಕೆ. ನಾನು ಆವಾಗ ತಾನೇ ಎದ್ದೆ, ಅಕ್ಕ ಸ್ಟಾರ್ಟ್ ಮಾಡು ಅಂದ್ಲು. ಅಕ್ಕನೇ ಹಾಲು ಕರ್ಕೊಂತಲೇ ನನ್ನೇನು ಎದ್ದೇಳಿಸಿರ್ಲಿಲ್ಲ. ಎದ್ದಿದ ತಕ್ಷಣ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡಿ ಬಂದೆ. ಮಾ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ನಾನು ಬಂದ್ಬಿಟ್ಟು ಬಾಗಿಲೆಲ್ಲ ಕಸ ಗುಡಿಸ್ಬಿಟ್ಟು ಆಮೇಲೆ ಮತ್ತೆ ಕಾಫಿ ಟೀ ಮಾಮೂಲಿ ಇದ್ದಿದ್ದೆ ರುಟೀನ್ ಅಲ್ವಾ. ನೋಡಿ ಎಷ್ಟು ತಣ್ಣಗಿತ್ತು ನೀರು ಅಂದರೆ ನಾನು ಹಂಗೇನೆ ಕಣ್ಣೆಲ್ಲ ಫುಲ್ಲು ನಿದ್ದೆ ಇತ್ತು ಇನ್ನೂ. ನೋಡಿ ಎಷ್ಟು ಯಾಕೋ ಗೊತ್ತಿಲ್ಲ, ಇನ್ನೂ ಕರೆಕ್ಟಾಗಿ ಆರು ಗಂಟೆ ಆರು ಹೊತ್ತಾಗಿದೆ, ಇನ್ನೂ ಸೂರ್ಯ ಹುಟ್ತಾ ಇದೆ ನಿಧಾನಕ್ಕೆ. ಆರೆಂಜ್ ಕಲರ್ ಆಗಿತ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋಕ್ಕೆ. ಅದು ನಿಮಗೆ ಕ್ಯಾಮ್ರದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣುತ್ತಿಲ್ಲ ಅಂದರೆ ಫುಲ್ಲು ಆರೆಂಜ್ ಕಲರ್ ಥರ ಇರುತ್ತೆ. ಮಲ್ಲಿಗೆವೆಲ್ಲ ಗಮ್ ಅಂತ ಇತ್ತು. ನೀರೆಲ್ಲ ತುಂಬಿಸ್ಕೊಂಡೆಲ್ಲ ಟ್ಯಾಂಕಿಗೆಲ್ಲ ಅದನ್ನು. ಇನ್ನು ಅಕ್ಕ ಎಲ್ಲ ಹಾಲು ಕರ್ದು ಫುಲ್ಲು ಸಣ್ಣ ಹುಡ್ ಸೂರ್ಯ ಹುಟ್ತಾ ಇದ್ದಾನೆ, ಒಂಥರ ಚೆನ್ನಾಗಿತ್ತು, ಗಮ್ ಅಂತ ಇತ್ತು ಮಲ್ಲಿಗೆವೆಲ್ಲ. ಐಕ್ಳೆಲ್ಲ ನೋಡಿ ಎಲ್ಲ ಮನ್ಕೊಂಡಿದ್ದಾವೆ, ಇನ್ನೂ ಎದ್ದಿಲ್ಲ. ನಾನು ಸರಿ ಅಂದ್ಬಿಟ್ಟು ಎಲ್ಲದು ಏನೇನೋ ತಿಂಡಿ ಏನೇನೋ ಮಾಡ್ಕೊಂಡು ಮಾಡ್ಕೊಂಡು ತಿಂದ್ಬಿಟ್ಟು ಇನ್ನು ಇದು ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊತಿದ್ವಿ. ಸ್ವಲ್ಪ ಜೋಳ ಹಾಕ್ಬೇಕು, ಇನ್ನೂ ಮಳೆ ಬಂದಿತ್ತಲ್ಲ ಹೆಂಗೋ ಚೆನ್ನಾಗಿರುತ್ತೆ, ತ್ಯಾವ ಆಗಿರುತ್ತೆ. ಇವಾಗ ಹಾಕಿದ್ರೆ ಚೆನ್ನಾಗಿ ಹುಟ್ಟುತ್ತೆ. ಇನ್ನೊಂದ್ಸಲಿಗೆ ಮಳೆ ಬಂದರೆ ಫುಲ್ಲು ಅದೇ ಥರ ಆಗುತ್ತೆ ಅಂದ್ಬಿಟ್ಟು ನಾವು ಸರಿ ಅಂತ ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಜೋಳಕ್ಕೆ ಗೊಬ್ಬರ ಇಕ್ಕೋದು ಇತ್ತು, ಅದನ್ನು ಇಕ್ಬಿಟ್ಟು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೆ. ಅಕ್ಕ ನಾನು ಇಬ್ಬರು ನಗಾಡ್ಕೊಂಡು ನಗಾಡ್ಕೊಂಡು ಆ ಮಕ್ಳ ಜೊತೆ ಮಾತಾಡ್ಕೊಂಡು ಇಬ್ಬರೂ ಮಿಕ್ಸ್ ಮಾಡ್ಕೊತಾ ಇದ್ವಿ ಎರಡೂ.
ನಾನು ಕಲಿಸ್ಲಾ?
ಪಾವನಿ.
ಹಾಂ.
ಹಾ.
ನೋಡಿ, ಹೀರೆ ಗೊಬ್ಬರ, ಹೀರೆ ಸ್ವಲ್ಪ ಉದ್ದ ಬೆಳಕೆ ಗೊಬ್ಬರ, ಅದಕ್ಕೆ ಪ್ರೋಟೀನ್ ಥರ, ಅದಕ್ಕೆ ಎರಡು ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಚೀಲ ತುಂಬಿಟ್ಕೊಂತೀವಿ. ತುಂಬಿಟ್ಬಿಟ್ಟು ಹೋಗ್ಬಿಟ್ಟು ಅಕ್ಕ, ನಾನು, ತಂಗಿ ಎಲ್ಲ ಮೂರು ಜನನೂ ಹೋಗಿ ಇಕ್ತೀವಿ. ಜೋಳಕ್ಕೂ ಇಕ್ಕಬೇಕು ಮತ್ತು ಬ್ಯಾಸೆ ಹೊಡ್ಯೋಕ್ಕೂ ಬಂದಿದ್ದಾರೆ ಅಂಕಲ್ಲು. ಅದು ಜೋಳ ನಾವು ಬ್ಯಾ ಇದು ಎತ್ತಲ್ಲೇ ಹಾಕ್ಸೋದು ಜೋಳನ. ಓಕೆ, ಇದಕ್ಕೆ ಏನಪ್ಪ ಟ್ಯಾಕ್ಟ್ರಲ್ಲೆಲ್ಲ ಹಾಕ್ಸೋದಿಲ್ಲ, ಯಾಕಂದರೆ ಇದು ಒಂಥರ ತೆನೆ ಥರ ಜೋಳ ಬರುತ್ತಲ್ಲ, ಚೆನ್ನಾಗಿರುತ್ತೆ ಇದು. ಶೈಲೇಜ್ ಮಾಡ್ಕೋಬೇಕಲ್ಲ ನಾವು, ತುಂಬಿಡ್ಕೊಂತೀವಲ್ಲ, ಒಂದ್ಸಲಿ ಮಾಡ್ಕೊತೀವಿ, ಒಂದ್ಸಲ ದುಡ್ಡಿಗೆ ತೊಗೊಬರ್ತೀವಿ. ಅಕ್ಕ ಅಮ್ಮ ಹಾಕ್ತಾಯಿದ್ರು, ನಾವು ಅದಕ್ಕೆ ಒಂಚೂರು ತಿಂಡಿ ಮಾಡೋಣ ಅಂತ ಗೀ ರೈಸ್ ಮಾಡಿ ಚಟ್ನಿ ಮಾಡ್ಕೊಂಡ್ವಿ. ಅದನ್ನು ಮಕ್ಕಳಿಗೆಲ್ಲ ಹಾಕ್ಕೊಟ್ಟು ಅವೆಲ್ಲ ತಿಂದ್ವು. ಅಂಕಲ್ ಬಂದಿದ್ರು. ಫುಲ್ಲು ಈ ಹೊಲಕ್ಕೆಲ್ಲ ಜೋಳ ಹಾಕಿದ್ವಿ. ಮತ್ತು ಆ ಕಡೆ ಸ್ವಲ್ಪ ಉದ್ದ ಬೆಳೆದಿದೆಯಲ್ಲ, ಅದಕ್ಕೆಲ್ಲ ಗೊಬ್ಬರ ಹಾಕ್ಬೇಕು, ಅದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಕಡೆ ಸೈಡಿನ ಎಲ್ಲ ಜೋಳ ಹಾಕ್ಬಿಟ್ಟು ಗೊಬ್ಬರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈ ಕಡೆ ಸ್ವಲ್ಪ ನಾವು ಲೇಪರ್ ಕಡ್ಡಿ ಹಾಕಿದ್ವಿ. ಅದು ಯಾಕೋ ಹುಟ್ಟೇ ಇರಲಿಲ್ಲ, ಏನೋ ಫುಲ್ಲು ಕಾಂಗ್ರೆಸ್ ಗಿಡ ಬೆಟ್ಟಿ ಬೆಟ್ಟಿದ್ವಾ, ಅದಕ್ಕೆ ಅದನ್ನೆಲ್ಲ ಕಾಂಗ್ರೆಸ್ ಗಿಡ ಎಲ್ಲ ಕಿತ್ತಾಕ್ಬಿಟ್ಟು. ಕೊಕ್ಕರೆಗಳು ನೋಡಿ ಎಷ್ಟು ಚೆನ್ನಾಗಿ, ಅದೇನಾದರೂ ಅಷ್ಟು ಉಕ್ಕಿ ಹೊಡಿಬೇಕಾದ್ರೆ ನೇಗಿಲು ಬಿಡ್ಬೇಕಾದ್ರೆ ಎರೆಹುಳ ಬರ್ತಾವಲ್ಲ, ಅದಕ್ಕೇ ಕೊಕ್ಕರೆಗಳು ಬರ್ತವೆ ತಿನ್ನೋಕ್ಕೆ ಅಂತ. ನೋಡಿ ಎಲ್ಲ ಸೈಡನ್ನು ಹಾಕಾಯ್ತು ಗೊಬ್ಬರ ಹಾಕ್ಬಿಟ್ಟು. ಆಮೇಲೆ ಇನ್ನೇನಿಲ್ಲ, ಇನ್ನು ಸ್ವಲ್ಪ ಗೊಬ್ಬರ ಇಡಬೇಕಷ್ಟೇ. ಆ ಕಡೆ ಸೈಡು ಬೆಳೆದಿದ್ರೆ ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಮನೆ ಹತ್ರ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ಇಷ್ಟ ಆದರೆ ಲೈಕ್ ಮಾಡಿ. Thank you, bye.